ನನ್ನ ಹೆಸರು RP Gadag ಅಂತ. ನಾನು ನಿವೃತ್ತ ಚಿತ್ರಕಲಾ ಶಿಕ್ಷಕ. ರಿಟೈರ್ ಆದ ನಂತರ ಒಂದು ಮನೆ ಕಟ್ಟಿಸುವಾಗ ಮೇಲೆ ಯಾಕೆ ಒಂದು ಗ್ಯಾಲರಿ ಮಾಡಬಾರ್ದು ಅಂತನ್ನುವಂಥ ಒಂದು ಉದ್ದೇಶ ನನಗೆ ಭಾಳ ಕಾಡ್ತಾಯಿತ್ತು. ಅದೇ ಪ್ರಕಾರ ನಾನು ನನ್ನ ಮನೆಯ ಮೇಲುಗಡೆ ಒಂದು ಸಣ್ಣ ಚಿಕ್ಕದಾದ ಒಂದು ಗ್ಯಾಲರಿಯನ್ನು ಕಟ್ಕೊಂಡೆ. ಅದು 2017 ಆಗಸ್ಟ್ ತಿಂಗಳಲ್ಲಿ ಇನಾಗ್ರೇಷನ್ ಆಯಿತು. ಅದು ಹೆಸರಾಂತ ಕಲಾವಿದ ಅಂದಾನಿಯವರು, ಆಮೇಲೆ ಬಾಳಿಕಾಯವರು, ಸುರೇಶ್ ಅಲ್ಬಾಣಿ, ಇನ್ನಿತರ ಕೆಲವು ಪ್ರಮುಖ ಕಲಾವಿದರು ಈ ಒಂದು ಕಾರ್ಯಕ್ರಮವನ್ನು, ಈ ಉದ್ಘಾಟನಾ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ನಾನು ಇಲ್ಲಿ ನನ್ನದೇ ಆದಂಥ ಕೃತಿಗಳನ್ನು ರಚನೆ ಮಾಡುತ್ತಾ ನಾನು ರಚಿಸಿದ ಕೃತಿಗಳನ್ನು ಇಲ್ಲಿ ಎಕ್ಸಿಬಿಟ್ ಮಾಡಿದ್ದೆ. ನಾನು ಸುಮಾರು ಒಂದು 30-40ರಿಂದ ಪೇಂಟಿಂಗ್ಗಳು ಈ ಗ್ಯಾಲರಿಯಲ್ಲಿ ಇವೆ, ನಾನೇ ರಚಿಸಿದಂಥ ಕೃತಿಗಳು. ನಂತರ ಬರೀ ನನ್ನದೇ ಕಲಾಕೃತಿಗಳಲ್ಲಿ ಇರಬಾರ್ದು ಮತ್ತು ಬೇರೆಯವರಿಗೂ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥ ಉದ್ದೇಶದಿಂದ ಕೆಲವರು ಇಲ್ಲಿ ಒನ್ ಮ್ಯಾನ್ ಶೋ ಅಂದರೆ ಸೋಲೋ ಶೋ ಮಾಡಿದರು. ಆಮೇಲೆ ಕೆಲವು ಪ್ರಶಸ್ತಿ ಪಡೆದ ಕಲಾವಿದರಿಗೆ ಸನ್ಮಾನ ಕಾರ್ಯಕ್ರಮ, ಆಮೇಲೆ ಕರೋನಾ ಟೈಮ್ದೊಳಗೆ ತೀರಾ ಬಡವರಿದ್ದ ಕಲಾವಿದರಿಗೆ ಅವರಿಗೆ ಒಂದು ಸಹಾಯ ಮಾಡೋದು, ಈ ಥರ ಅನೇಕ ಕಾರ್ಯಕ್ರಮವನ್ನು ಈ ಗ್ಯಾಲರಿಯಲ್ಲಿ ಮಾಡ್ಕೊತಾ ಬಂದಿದ್ದೇನೆ. ಇದು ನಾವು ಈಗಾಗಲೇ ನಮ್ಮ ಒಂದು ಮಿಣಜಿಗಿ ಆರ್ಟ್ ಗ್ಯಾಲರಿ ಅಂತಂತ ಹುಬ್ಬಳ್ಳಿಯ ಇಂದಿರಾ ಗ್ಲಾಸ್ ರೂಮ್ನಲ್ಲಿ ಇದೆ. ಅದನ್ನು ನಾವು ಎಲ್ಲ ಕಲಾವಿದರು ಕೂಡ್ಕೊಂಡು ಸುಮಾರು ವರ್ಷದಿಂದ ಅದು ಹಾಳು ಬಿದ್ದಿತ್ತು. ಅದನ್ನು ಡೆವಲಪ್ಮೆಂಟ್ ಮಾಡಿ ಅದನ್ನೆಲ್ಲ ಸ್ವಚ್ಛ ಮಾಡಿ ಸುಣ್ಣ ಬಣ್ಣ ಹಚ್ಚಿ ಎಲ್ಲ ಆ ಗ್ಯಾಲರಿ ಒಳಗೆ ನಾವು ಅಲ್ಲೆಲ್ಲ ಅನೇಕ ಫಂಕ್ಷನ್ ಕಾರ್ಯಗಳನ್ನು, ಕಲಾ ಚಟುವಟಿಕೆಗಳನ್ನು ಮಾಡಿದ್ದೇವೆ, ಕಲಾ ಶಿಬಿರಗಳನ್ನು ಮಾಡಿದ್ದೇವೆ. ತದನಂತರ ಕರೋನಾ ಬಂದ ನಂತರ ಅಲ್ಲಿ 2 ವರ್ಷ ಅಲ್ಲಿ ಏನೂ ಮಾಡದ ಹಾಗೆ ಆಯಿತು. ನಂತರ ಅದು ಸ್ಮಾರ್ಟ್ ಸಿಟಿ ಯೋಜನೆ ಬಂದದ್ರಿಂದ ಆ ಗ್ಯಾಲರಿಯನ್ನು ಫುಲ್ ಮಸ್ತಾಲಯ ಅಂತ, ಪ್ರದರ್ಶನಾಲಯ ಅಂತ ನಾವು ಮಾಡ್ತೇವೆ ಅಂತ ಹೇಳಿದರು. ನಿಮಗೆ ಎಲ್ಲಾದರೂ ಬೇರೆ ವ್ಯವಸ್ಥೆ ಮಾಡುತ್ತೇವೆ ಅಂತ ಭರವಸೆ ಕೊಟ್ಟರು. ಆದರೂ ಅದು ಭರವಸೆಯಾಗಿ ಉಳಿದಿದೆ.
ನಾನು ಈಗ ಮಹಿಳಾ ದಿನಾಚರಣೆ ಅಂಗವಾಗಿ ಈಗಾಗಲೇ ಅಲ್ಲಿ ಮಿನೇಜ್ ಘಾಟ್ ಗ್ಯಾಲರಿಯಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾಯಿದ್ವಿ. ಆದರೆ ಈ ಸರಿ ಅದನ್ನು ತಪ್ಪಿಸಬಾರ್ದು, ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ನಮ್ಮ ಗ್ಯಾಲರಿಯಲ್ಲಿ ಒಂದು ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳೆಯರೇ ರಚಿಸಿದಂಥ ಚಿತ್ರಕಲಾ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಮಿನೇಜ್ ಆರ್ಟ್ ಗ್ಯಾಲರಿಯ ಎಲ್ಲ ಸದಸ್ಯರು ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಸುಮಾರು 40 ಮಹಿಳಾ ಕಲಾವಿದರು ಈ ಕಾರ್ಯಕ್ರಮಕ್ಕೆ ತಮ್ಮ ಕಲಾಕೃತಿಗಳನ್ನು ಕಳಿಸಿಕೊಟ್ಟಿದ್ದಾರೆ ಮತ್ತು ಅವರು ಈ ಕಾರ್ಯಕ್ರಮ ಬಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. 3 ದಿನಗಳ ಕಾಲ ಈ ಪ್ರದರ್ಶನ ಇಲ್ಲಿ ಆಯೋಜಿಸಲಾಗಿತ್ತು. ನಮ್ಮ ಈ ಕಾರ್ಯಕ್ರಮಕ್ಕೆ ಹೆಸರಾಂತ ಚಿತ್ರಕಲಾವಿದೆಯಾದ ಶ್ರೀಮತಿ ರೇಣುಕಾ ಕೇಸರ್ಮಡು ಅವರನ್ನು ನಾವು ಇಲ್ಲಿ ಸರ್ವ ವರ್ಣಾತ್ಮಿಕೆ ಅನ್ನುವಂಥ ಒಂದು ಪ್ರಶಸ್ತಿಯನ್ನು ಕೊಟ್ಟು ಅವರನ್ನು ಗೌರವಿಸಿದ್ವಿ. ಅವರು ತುಮಕೂರಿನವರು. ಭಾಳ ಒಳ್ಳೆಯ ಕಾರ್ಯಕ್ರಮ ನಡೆಸ್ಕೊಟ್ರು ಅವರು. ಅದೇ ರೀತಿ ಮಹಿಳಾ ಕೌನ್ಸಿಲರ್ ಆದ, ಮಹಾನಗರ ಪಾಲಿಕೆಯ ಸದಸ್ಯ ಆದ ಶ್ರೀಮತಿ ರೂಪಾ ಶೆಟ್ಟಿ ಇವರು ಸಹ ಈ ಕಾರ್ಯಕ್ರಮಕ್ಕೆ ಗೆಸ್ಟಾಗಿ ಬಂದಿದ್ದರು, ಉದ್ಘಾಟಕರಾಗಿ ಬಂದಿದ್ದರು. ನಂತರ ಇಲ್ಲಿ ಒಂದು ಹೆಸರಾಂತ ಶಾಲೆ RN Shetty Vidyaniketan ಶಾಲೆಯ ಪ್ರಿನ್ಸಿಪಾಲ್ ಆದಂಥ ಶ್ರೀಮತಿ ಸಾಹಿತಿಗಳವರು, ಅವರು ಸಹ ಭಾಳ ತುಂಬಾಗಿ ಮಹಿಳೆಯರ ಕುರಿತು ಚೆನ್ನಾಗಿ ಕಲೆಯ ಬಗ್ಗೆ ಹೇಳಿದರು, ಸಾಕಷ್ಟು ಹೇಳಿದರು. ಈ ರೀತಿಯಾಗಿ ನಾವು ಈ ನಮ್ಮ ಗ್ಯಾಲರಿಯಲ್ಲಿ ಸುಮಾರು 3 ವರ್ಷಗಳಿಂದ, 3-4 ವರ್ಷಗಳಿಂದ ಇಲ್ಲಿ ಅನೇಕ ಕಲಾ ಚಟುವಟಿಕೆಗಳು, ಕಲಾ ಪ್ರದರ್ಶನಗಳು ಮಾಡ್ತಾ ಬಂದಿದ್ದೇವೆ. ಈಗ ಮುಂದೆ ಸಹ ನಾವು ಈ ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ ಹೋಗ್ತಾ ಇದ್ದೇವೆ. ಕಲಾ ಚಟುವಟಿಕೆಗಳ ಕುರಿತು ಅನೇಕ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳುವ ಒಂದು ಉದ್ದೇಶವಿದೆ. ಇಷ್ಟು ಹೇಳಿ ನನ್ನ ಗ್ಯಾಲರಿ ಬಗ್ಗೆ ನಾನು ಒಂದು ಎರಡು ಮಾತು ಮುಗಿಸ್ತೇನೆ.
ನಾನು ಚಿತ್ರಕಲಾವಿದೆ ಮಂಜುಳಾ ಅಂತ. ನಾವು ಚಿತ್ರಕಲಾ ಪ್ರದರ್ಶನ ಅಂದರೆ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಚಿತ್ರಕಲಾ ಪ್ರದರ್ಶನವನ್ನು ಏರ್ಪಾಟು ಮಾಡಿದ್ದೀವಿ. ನಾವು ರಾಜ್ಯದ ಹಲವಾರು.
ಕಡೆಗಳಿಂದ 40 ಜನ ಮಹಿಳಾ ಕಲಾವಿದೆಯರಿಗೆ ಅವಕಾಶ ಕೊಟ್ಟು ಈ ಪ್ರದರ್ಶನವನ್ನು ಏರ್ಪಾಟು ಮಾಡಿದ್ದೇವೆ. ರಾಜ್ಯದಿಂದ ಎಲ್ಲ ಮೂಲೆ ಮೂಲೆಗಳಿಂದಲೂ ಎಲ್ಲ ಡಿಸ್ಟಿಕ್ಗಳಿಂದಲೂ ಬಂದಿದ್ದಾರೆ ಮಹಿಳಾ ಕಲಾವಿದರು. ಒಬ್ಬೊಬ್ಬರದು ಒಂದೊಂದು ವರ್ಕು ವಿಭಿನ್ನ ವಿಭಿನ್ನತೆ ತೋರ್ತಾ ಇದೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಹ್ಞೂ, ನೀವು ತಗೊಳ್ಳಿ.
ನನ್ನ ಹೆಸರು ಆ್ಯಲಿಸ್ ಮುರ್ನಾಳ್. ವೃತ್ತಿಯಲ್ಲಿ ಕಲಾ ಶಿಕ್ಷಕಿಯಾದ ನಾನು ಈ ಕಲಾವಿದೆಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಮಹಿಳೆಯರ ಒಂದು ಚಿತ್ರಕಲಾ ಪ್ರದರ್ಶನದಲ್ಲಿ ನಾನು ಭಾಗವಹಿಸಿದ್ದೇನೆ. 40 ಜನ ಮಹಿಳೆಯರು ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂಥವರು, ಮನೆಯಲ್ಲಿ ಕೆಲಸ ಮಾಡುವಂಥವರು, ಕಲಿಯುವಂಥವರು ಎಲ್ಲ ಮಹಿಳೆಯರು ಇಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಭಾಗವಹಿಸೋದಕ್ಕೆ ನಮಗೆ ಬಹಳ ಸಂತೋಷ ಇದೆ. ಅದರೊಟ್ಟಿಗೆ ನಮಗೆ ಒಂದು ಆರ್ಟ್ ಗ್ಯಾಲರಿನೂ ಇದ್ದರೂ ತುಂಬ ಇನ್ನೂ ಭಾಳ ಸಂತೋಷ ಆಗ್ತಿತ್ತು. ನಮಗೆ ಗರಗ್ ಸರ್ ಅವರು ಬಹಳ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಅವರ ಪ್ರೋತ್ಸಾಹ ಆರ್ಟ್ ಗ್ಯಾಲರಿಯಲ್ಲಿ ನಾವು ಬೆನಕ ಆರ್ಟ್ ಗ್ಯಾಲರಿಯಲ್ಲಿ ನಾವು ಈ ಚಿತ್ರಕಲಾ ಪ್ರದರ್ಶನವನ್ನು ಮಾಡ್ತಾಯಿದ್ದೀವಿ. ನಮಗೆ ಬಹಳ ಸರಿಂದ ನಮಗೆ ಬಹಳ ಪ್ರೋತ್ಸಾಹ ಸಿಕ್ಕಿದೆ. ಮಿಣಜಿಗಿ ಆರ್ಟ್ ಗ್ಯಾಲರಿ ಸಮಿತಿಯ ವತಿಯಿಂದ ಬಹಳ ಪ್ರೋತ್ಸಾಹ ನೀಡಿದ್ದಾರೆ. ನಾವು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಮಯದಲ್ಲಿ ಹೇಳ ಬಯಸ್ತೇವೆ. ಇದು ನಮಗೆ ಬಹಳ ಸಂತೋಷವಾಗಿದೆ. ಈ ಒಂದು ಭಾಗವಹಿಸಿದ್ದಕ್ಕೆ ನಮಗೆ ಬಹಳ ಸಂತೋಷ ಆಗಿದೆ.
ಹ್ಞೂ, ಹೇಳಿ.
ನನ್ನ ಹೆಸರು ಸುಮಾ ಶೇಟ್ ಅಂತೇಳಿ. ನಾನು ಚಿತ್ರಕಲಾ ಶಿಕ್ಷಕಿ ಅಂತ 15 ವರ್ಷ ಕೆಲಸ ಮಾಡಿದ್ದೀನಿ. ಆಮೇಲೆ ನನ್ನ ಗುರುಗಳಾದಂಥ ಗರಗ್ ಸರ್ ಅವರು ಹೈಸ್ಕೂಲ್ನಲ್ಲಿ ಅವರೇ ಟೀಚ್ ಮಾಡಿದ್ದು ನನಗೆ ಚಿತ್ರಕಲೆ ಒಳಗೆ. ಆಮೇಲೆ ಇಲ್ಲಿ ಅವರು ಇದ್ರೊಳಗೆ ಬೆನಕ ಆರ್ಟ್ ಗ್ಯಾಲರಿ ಒಳಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದು ಭಾಳ ಖುಷಿ ಅನ್ನಿಸ್ತೈತಿ. ಆಮೇಲೆ ಎಲ್ಲ ಒಂದು 40 ಜನ ಲೇಡೀಸ್ ಸೇರಿ ಇಡೋದು ಒಂಥರ ಭಾಳ ಖುಷಿ. ಒಂದೊಂದು ಪೇಂಟಿಂಗ್ ಆದ್ರೂ ಎಲ್ಲ ವಿಭಿನ್ನವಾಗಿದ್ದಾವೆ ಎಲ್ಲ ಪೇಂಟಿಂಗ್ಸ್, ನೇಚರ್, ಅಕ್ರಲಿಕ್ ಪೇಂಟಿಂಗ್ಸ್, ನಿಸರ್ಗದ ಬಗ್ಗೆ ಎಲ್ಲ ಭಾಳ ಖುಷಿ. ಅಂದರೆ ಏನು ಎಲ್ಲರೂ ಸೇರಿ ಚೆನ್ನಾಗಿ ಮಾಡಿದ್ವಿ ಇದು ಮಹಿಳಾ ದಿನಾಚರಣೆ ಅಂಗವಾಗಿ.
ಮತ್ತು ಇವಂಗ ಗಣೇಶ್ ಮಾಸ್ಟರ್ ಲೈಕ್
ಪೇಂಟಿಂಗ್ ಬಗ್ಗೆ ಅಲ್ಲ, ನಮ್ಗೆ ಹೇಳಿದ್ರು ಗ್ರೂಪ್ ಆ್ಯಡ್ ಮಾಡಿ.
ಮಾತಾಡಿದ್ರು ಅವರು.
ಗಣೇಶ್ ಸರ್ ಯಾಕೆ ಬಂದಿರಲಿಲ್ಲ ಸರ್ ಅವರು?
ಅವರು ಬೆಳಗಾವ್ದಾಗ ಗೋರ.